ನಮಸ್ಕಾರ ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಸಂಸ್ಕೃತಿಯಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ರಂಗೋಲಿ ಹಾಕುವುದು ಕೇವಲ ಒಂದು ಸಂಪ್ರದಾಯ ಮಾತ್ರ ಅಲ್ಲ, ಅದು ಒಂದು ಶಕ್ತಿಯ ಸಂಕೇತ. ರಂಗೋಲಿ ಎಂದರೆ ಕೇವಲ ಬಣ್ಣಗಳಿಂದ ಮಾಡಿದ ಅಲಂಕಾರ ಅಲ್ಲ, ಅದು ನಮ್ಮ ಮನೆಗೆ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಒಂದು ಶಕ್ತಿ ಮತ್ತು ಪವಿತ್ರ ಆಹ್ವಾನ. ನಮ್ಮ ಪೂರ್ವಜರು ಎಷ್ಟೊಂದು ಭಕ್ತಿಯಿಂದ ಈ ಕಾರ್ಯ ಮಾಡುತ್ತಿದ್ದರು ಅಂದರೆ, ಮೊದಲು ಮನೆ ಮುಂದಿನ ಅಂಗಳವನ್ನು ಶುದ್ಧ ನೀರಿನಿಂದ ತೊಳೆಯುತ್ತಿದ್ದರು. ನಂತರ ಅದೇ ಶುದ್ಧ ನೆಲದ ಮೇಲೆ ಸುಂದರವಾದ ರಂಗೋಲಿ ಹಾಕುತ್ತಿದ್ದರು. ಅದನ್ನು ನೋಡಿದವರು ಆಶ್ಚರ್ಯದಿಂದ ಹೇಳುತ್ತಿದ್ದರು, ಇಲ್ಲಿಗೆ ಸಾಕ್ಷಾತ್ ಲಕ್ಷ್ಮಿ ಬಂದಂತಾಗಿದೆ ಎಂದು ಉದ್ಗರಿಸುತ್ತಿದ್ದರು. ಆದರೆ ದುರದೃಷ್ಟವಶಾತ್ ಇವತ್ತು ನಾವು ರಂಗೋಲಿಯ ನಿಜವಾದ ಅರ್ಥವನ್ನು ಸಂಪೂರ್ಣವಾಗಿ ಮರೆತುಬಿಟ್ಟಿದ್ದೇವೆ. ಈ ಶುದ್ಧತೆಯ ಮಹತ್ವವನ್ನು ಅರಿಯಲು ಬನ್ನಿ, ಕಾವೇರಿ ಎಂಬ ಭಕ್ತೆ ಲಕ್ಷ್ಮೀ ದೇವಿಯನ್ನು ಹೇಗೆ ತನ್ನ ಮನೆಗೆ ಆಹ್ವಾನಿಸಿದಳು ಎಂಬ ಕಥೆಯನ್ನು ನೋಡೋಣ. ಒಂದು ಕಾಲದಲ್ಲಿ ಕಾವೇರಿಪುರ ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ ಶಾರದಾ ಅನ್ನೋ ಒಬ್ಬ ಸಾತ್ವಿಕ ಹೆಂಗಸು ಇದ್ದಳು. ಅವಳು ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಮನೆ ಮುಂದೆ ನೀರು ಎರಚಿ ಬಣ್ಣದ ರಂಗೋಲಿ ಹಾಕುತ್ತಿದ್ದಳು. ಅವಳ ರಂಗೋಲಿ ನೋಡಿದರೆ ದೇವತೆಗಳೇ ಬಂದು ಆಶೀರ್ವದಿಸುವಂತೆ ಕಾಣುತ್ತಿತ್ತು. ಒಂದು ದಿನ ಅಕಸ್ಮಾತಾಗಿ ಆ ಊರಿಗೆ ಬಡತನ, ಜ್ವರ, ಹಸಿವು ಇವೆಲ್ಲ ಬಂದು ಬಿಟ್ಟವು. ಮಳೆ ಬರದೆ ಬೆಳೆ ಒಣಗಿ ಹೋದವು. ಆದರೆ ವಿಚಿತ್ರವಾದದ್ದು ಏನೆಂದರೆ, ಶಾರದೆಯ ಮನೆ ಮಾತ್ರ ಬೆಳಕಿನಿಂದ ತುಂಬಿತ್ತು. ಅವಳ ಮನೆ ಮುಂದೆ ಹೂವು ಅರಳುತ್ತಿತ್ತು, ಹಾಲು ಉಕ್ಕುತ್ತಿತ್ತು. ಅವಳ ಪತಿ ಸದಾ ಕೆಲಸ ಮಾಡಿದರೂ ಸದಾ ಹರ್ಷದಿಂದಿದ್ದ. ಹಳ್ಳಿ ಜನ ಆಶ್ಚರ್ಯಪಟ್ಟು ಶಾರದಾನನ್ನು ಕೇಳಿದರು, ಶಾರದಾ, ನಿನ್ನ ಮನೆಗೆ ಇಷ್ಟು ಐಶ್ವರ್ಯ ಹೇಗೆ? ಅವಳು ಶಾಂತವಾಗಿ ಹೇಳಿದಳು, ನಾನು ಪ್ರತಿ ಬೆಳಗ್ಗೆ ರಂಗೋಲಿ ಹಾಕುವ ಮೊದಲು ಲಕ್ಷ್ಮೀ ದೇವಿಯ ನಾಮವನ್ನು ಉಚ್ಚರಿಸುತ್ತೇನೆ. ನನ್ನ ಹೃದಯದಿಂದ ದೇವಿಯನ್ನು ಆಹ್ವಾನಿಸುತ್ತೇನೆ. ನಾನು ಹಾಕುವ ಬಣ್ಣಗಳು ಕೇವಲ ಬಣ್ಣಗಳಲ್ಲ, ಅವು ನನ್ನ ಭಕ್ತಿ. ಒಂದು ದಿನ ಶಾರದೆಯನ್ನು ಪರೀಕ್ಷಿಸಲು ಸ್ವತಃ ದೇವಿ ಲಕ್ಷ್ಮಿಯೇ ವೃದ್ಧೆಯ ರೂಪದಲ್ಲಿ ಆಕೆಯ ಮನೆಗೆ ಬಂದಳು. ಇದನ್ನು ನೋಡಿದ ಶಾರದಾ ವೃದ್ಧೆಯನ್ನು ಆದರದಿಂದ ಸ್ವಾಗತಿಸಿದಳು. ಮಗಳೇ, ನೀನು ಭಕ್ತಿಯಿಂದ ರಂಗೋಲಿ ಹಾಕುತ್ತಿದ್ದೀಯ ನಿಜ, ಆದರೆ ರಂಗೋಲಿ ಕೇವಲ ಬಣ್ಣದ ಅಲಂಕಾರವಲ್ಲ. ಅದು ನಿನ್ನ ಮತ್ತು ದೇವರ ನಡುವಿನ ಪವಿತ್ರ ಸಂಪರ್ಕದ ರೇಖೆ. ಆ ರೇಖೆಯ ಶುದ್ಧತೆ, ಸಮಯ ಮತ್ತು ಭಕ್ತಿಯನ್ನು ಬಯಸುತ್ತೆಯ.
ಎಂದು ಆ ವೃದ್ಧೆ ಶಾರದೆಯನ್ನು ಕೇಳುವಾಗ ಆ ಬೆಳಕು ನಿಧಾನವಾಗಿ ಶಾರದೆಗೆ ಲಕ್ಷ್ಮಿಯ ರೂಪವೆಂದು ಪರಿಭಾವಿತವಾಗಿತ್ತು. ಲಕ್ಷ್ಮಿ ಹೇಳಿದಳು, ಮಗು, ನಿನ್ನ ಮನಸ್ಸು ಶುದ್ಧ. ನಿನ್ನ ಕೈಯಿಂದ ಹಾಕುವ ಪ್ರತಿಯೊಂದು ರಂಗೋಲಿಯ ಕಣವು ನನ್ನ ಪಾದಗಳ ಹೆಜ್ಜೆಯ ಗುರುತು. ನೀನು ನನ್ನನ್ನು ಪ್ರತಿದಿನ ಆಹ್ವಾನಿಸುತ್ತಿರುವೆ, ಆದ್ದರಿಂದ ನಾನು ನಿನ್ನ ಮನೆಗೆ ಬಂದಿರುವೆ. ಶಾರದೆ ಭಕ್ತಿಯಿಂದ ತಲೆಬಾಗಿದಳು. ದೇವಿಯು ಅವರಿಗೆ ಆಶೀರ್ವದಿಸುತ್ತಾ ಹೇಳಿದಳು, ನಿನ್ನ ಮನೆ ಮುಂದೆ ಬರುವ ಎಲ್ಲರೂ ಸಕಾರಾತ್ಮಕ ಶಕ್ತಿಯನ್ನು ಪಡೆಯಲಿ ಎಂದು ಹೇಳಿ ದೇವಿಯು ಮಾಯವಾದಳು. ಆ ದಿನದಿಂದ ಕಾವೇರಿಪುರದಲ್ಲಿ ಊರಿನ ಜನರೆಲ್ಲರೂ ಮನೆ ಮುಂದೆ ಸೂರ್ಯ ಉದಯಿಸುವ ಮೊದಲು ರಂಗೋಲಿಯನ್ನು ಹಾಕಲು ಪ್ರಾರಂಭಿಸಿದರು. ಆ ದಿನದಿಂದ ಆ ಊರಿನ ವಾತಾವರಣವೆಲ್ಲ ಬದಲಾಯಿತು. ಎಲ್ಲರೂ ಸಂತೋಷದಿಂದ, ಐಶ್ವರ್ಯದಿಂದ, ಸುಖ ಸಮೃದ್ಧಿಯಿಂದ ಬದುಕಲು ಆರಂಭಿಸಿದರು. ರಂಗೋಲಿ ಒಂದು ವ್ಯಾಯಾಮ, ಧ್ಯಾನ ಮತ್ತು ಪೂಜೆ. ನೀವು ಬಣ್ಣಗಳಿಂದ ಬರೆದರೆ ಅದು ನಿಮ್ಮ ಮನಸ್ಸಿನ ಶುದ್ಧತೆಯ ಚಿತ್ರ. ಲಕ್ಷ್ಮೀ ದೇವಿಯು ಶುದ್ಧತೆ, ಸೌಂದರ್ಯ, ಸಮತೋಲನವನ್ನು ಇಷ್ಟಪಡುತ್ತಾಳೆ. ಆದ್ದರಿಂದ ನೀವು ರಂಗೋಲಿ ಹಾಕುವಾಗ ಮನಸ್ಸು ಶಾಂತವಾಗಿರಲಿ, ಒಳ್ಳೆ ಮನಸ್ಸಿರಲಿ, ದೇವಿಯ ನಾಮ ಉಚ್ಚಾರಣೆಯನ್ನು ಮಾಡಿ. ಇಂದಿಗೂ ಹೇಳುತ್ತಾರೆ, ಮನೆ ಮುಂದೆ ರಂಗೋಲಿ ಹಾಕಿದಾಗ ಮನೆಗೆ ದುಷ್ಟಶಕ್ತಿ ಪ್ರವೇಶಿಸುವುದಿಲ್ಲ. ಆದ್ದರಿಂದ ಪ್ರತಿದಿನ ಬೆಳಗ್ಗೆ ಮನೆ ಅಂಗಳಕ್ಕೆ ಬಣ್ಣದ ಸೌಂದರ್ಯ ತುಂಬಿ ಹಾಕಿದರೆ ರಂಗೋಲಿ ನಿಮ್ಮ ಮನಸ್ಸಿಗೂ ನಿಮ್ಮ ಕುಟುಂಬಕ್ಕೂ ಸಂತೋಷವನ್ನು ಕೊಡುತ್ತದೆ. ಆದರೆ ನಾವು ರಂಗೋಲಿ ಹಾಕುವಾಗ ಕೆಲವು ತಪ್ಪುಗಳನ್ನು ಮಾಡುತ್ತೇವೆ. ಮೊದಲನೆಯದಾಗಿ, ನಾವು ಸೂರ್ಯನು ಉದಯಿಸುವ ಶುಭ ಮುಹೂರ್ತದಲ್ಲಿ ರಂಗೋಲಿಯನ್ನು ಹಾಕಬೇಕು ವಿನಃ ನಿಮಗೆ ಸಮಯ ಸಿಕ್ಕಾಗ ಹಾಕಬಾರದು. ಕತ್ತಲು ಮಾಯವಾಗುವ ಮುನ್ನ ರಂಗೋಲಿ ಹಾಕಬೇಕು. ಈ ಸಮಯದಲ್ಲಿ ವಾತಾವರಣವು ದೈವಿಕ ಶಕ್ತಿಗಳನ್ನು ಸ್ವೀಕರಿಸಲು ಸಿದ್ಧವಾಗಿರುತ್ತದೆ. ಮೂರನೆಯದಾಗಿ, ಮನೆಯನ್ನು ಗುಡಿಸಿ ಶುದ್ಧೀಕರಿಸದೆ ರಂಗೋಲಿ ಹಾಕಿದರೆ ಅದು ದೇವಿಗೆ ಮಾಡುವ ಅವಮಾನ. ಆ ದೋಷವು ಲಕ್ಷ್ಮಿಯ ಆಗಮನಕ್ಕೆ ಅಡ್ಡಿಯಾಗುತ್ತದೆ ಮತ್ತು ದಾರಿದ್ರ್ಯವನ್ನು ಆಹ್ವಾನಿಸುತ್ತದೆ. ನಾಲ್ಕನೆಯದಾಗಿ, ಬರೀ ಅಂಗಳಕ್ಕಷ್ಟೇ ಅಲ್ಲ, ಹೊಸ್ತಿಲಿಗೆ, ದೇವರ ಮುಂದೆ, ತುಳಸಿ ಕಟ್ಟೆಯ ಎದುರಿಗೂ ರಂಗೋಲಿಯನ್ನು ಹಾಕಬೇಕು. ಯಾಕಂದರೆ ಈ ನಾಲ್ಕು ಸ್ಥಳಗಳು ಲಕ್ಷ್ಮಿಗೆ ಸೇರಿದ ಪವಿತ್ರ ಸ್ಥಳಗಳಾಗಿವೆ. ಹಾಗಾಗಿ ಈ ಸ್ಥಳಗಳನ್ನು ರಂಗೋಲಿಯಿಂದ ಅಲಂಕರಿಸಿ ಸ್ವಚ್ಛವಾಗಿ ಇಡಬೇಕು. ರಂಗೋಲಿ ಹಾಕುವುದು ಕೇವಲ ಅದು ಸಂಪ್ರದಾಯವಲ್ಲ, ಅದು ನಿಮ್ಮ ಜೀವನದ ಶಕ್ತಿ. ನೀವು ರಂಗೋಲಿ ಹಾಕಿದರೆ ದೇವಿ ಲಕ್ಷ್ಮಿ ನಿಮ್ಮ ಮನೆಗೆ ನಿತ್ಯ ವಾಸ ಮಾಡುತ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಇನ್ನೂ ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.